ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ಸಿದ್ದು ಸರ್ಕಾರದ ಬಿಗ್ ಎಕ್ಸ್ಪೋಸ್. ಇಷ್ಟು ದಿನ ಮಾಡ್ಕೊಂಡು ಬಂದಿದ್ದೆಲ್ಲ ನೀರಲ್ಲಿ ಹೋಮ ಆದಂಗಾಗಿ ಹೋಯ್ತಲ್ಲ. ಇದೊಂದು ಬೆಳವಣಿಗೆ ಇದೊಂದು ಬೆಳವಣಿಗೆ ಇಮೇಜ್ ಅನ್ನೇ ಡ್ಯಾಮೇಜ್ ಮಾಡ್ಲಿಲ್ವಾ? ಪ್ರಶ್ನೆ ಕೇಳ್ತಾ ಇದೆ ರಾಜ್ಯ. ಹಾಗಾದ್ರೆ ಹೈಕಮಾಂಡ್ ಮೆಚ್ಚಿಸೋದಿಕ್ಕೆ, ತಮ್ಮ ಮೇಲಿನ ನಾಯಕರನ್ನ ಮೆಚ್ಚಿಸೋದಿಕ್ಕೆ ಏನ್ ಬೇಕಾದ್ರೂ ಬಲಿ ಕೊಟ್ಟು ಬಿಡ್ತೀರಾ? ಇಂಥದ್ದೊಂದು ಆಕ್ರೋಶ ಕಿಡಿ ಹೊತ್ತಿಸಿದೆ ಈಗ. ಸಿದ್ದರಾಮಯ್ಯನವರೇ, ನಿಜಕ್ಕೂ ಕೂಡ ನೀವು ಯಾವ ವಿಚಾರದಲ್ಲಿ ಜನರ ಪ್ರೀತಿಯನ್ನ ಗಳಿಸಿದ್ರೋ ಅದೇ ವಿಷಯದಲ್ಲಿ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಲೇ. ಸಿದ್ದರಾಮಯ್ಯ ಸರ್ಕಾರದ ಅದರ ಭಾಗವಾಗಿರುವ ದೊಡ್ಡ ದೊಡ್ಡ ಮಂತ್ರಿಗಳ ಮತ್ತು ಮುಖ್ಯಮಂತ್ರಿಗಳ ನಡೆ ಕೂಡ ಈಗ ಬಹು ಅಚ್ಚರಿಗೆ ಕಾರಣ ಆಗಿದೆ. ಸಿದ್ದರಾಮಯ್ಯನವರು ಇದುವರೆಗೆ ಗುರುತಿಸ್ಕೊಂಡಿದ್ದು, ಜನ ಮೆಚ್ಚುಗೆಯನ್ನ ಗಳಿಸಿದ್ಯಾಕೆ? ಕನ್ನಡ ರಾಮಯ್ಯ ಸಂಧಿ ಸಮಾಸ ಪಾಠ ಮಾಡ್ತಾರೆ. ಅಷ್ಟೇ ಅಲ್ಲ, ಸಿದ್ದರಾಮಯ್ಯನವರು ಹಿಂದಿ ಹೇರಿಕೆಯ ವಿರುದ್ಧ ಸಮರವನ್ನ ಸಾರ್ತಾರೆ, ಮೋದಿ ಗೌರ್ಮೆಂಟ್ ಅನ್ನ ತರಾಟೆಗೆ ತಗೊಳ್ತಾರೆ, ಕನ್ನಡಿಗರಿಗೆ ಕರ್ನಾಟಕಕ್ಕೆ ಅನ್ಯಾಯ ಆಯ್ತು ಅಂತ ದೊಡ್ಡ ದೊಡ್ಡ ಭಾಷಣವನ್ನು ಬಿಡ್ತಾರಲ್ವ. ಆ ಕಾರಣಕ್ಕೆ ಬಹಳ ಒಲವನ್ನ ಗಳಿಸ್ಕೊಂಡಿದ್ದಾರಲ್ವ ಸಿದ್ದರಾಮಯ್ಯನವರು ಕನ್ನಡಿಗರಿಂದ. ಆದ್ರೆ ಇವತ್ತು ಮಾಡಿದ್ದೇನು ಮುಖ್ಯಮಂತ್ರಿಗಳೇ ನೀವು? Kamal Haasan ಅವರ ವಿಚಾರದಲ್ಲಿ ಸಿದ್ದರಾಮಯ್ಯ ಬಿಗ್ ಎಕ್ಸ್ಪೋಸ್ ಆಯ್ತಾ? ರಾಹುಲ್ ಗಾಂಧಿ ಅವ್ರಿಗೋಸ್ಕರ ಡಿ ಎಂ ಕೆ ತಮ್ಮ ಪಾರ್ಟ್ನರ್ ಡಿ ಎಂ ಕೆ ವತಿಯಿಂದ ಆಯ್ಕೆಯಾಗಿರುವ, ಡಿ ಎಂ ಕೆ ಸಪೋರ್ಟ್ ಇಂದ ಆಯ್ಕೆಯಾಗಿರುವ ರಾಜ್ಯಸಭಾ ಎಂ ಪಿ ಈಗ ಲೇಟೆಸ್ಟ್ ಆಗಿ ರಾಜ್ಯಸಭೆಗೆ ಡಿ ಎಂ ಕೆ ಸಪೋರ್ಟ್ ಇಂದ Kamal Haasan ಅವರು ಎಂಟ್ರಿ ಕೂಡ ಕೊಟ್ಟಿದ್ದಾರೆ. ಸೊ ಹೈಕಮಾಂಡ್ ಮೆಚ್ಚಿಸೋದಿಕ್ಕೋಸ್ಕರ ನಿಮ್ಮ ಕನ್ನಡ ಒಲವಿನ ಜೊತೆಗೆ ಕಾಂಪ್ರಮೈಸ್ ಆದ್ರ, ಕನ್ನಡ ಭಾಷೆ ನೆಲ ಅಂತ ಬಂದಾಗ ಕಾಂಪ್ರಮೈಸ್ ಆಗಲ್ಲ ಅಂತ ಯಾವಾಗ್ಲೂ ಗುಡುಕ್ತಾ ಇದ್ದ ಸಿದ್ದರಾಮಯ್ಯನವರು ಇವತ್ತೊಂದು ಟ್ವೀಟ್ ಮಾಡಿ ಸುಮ್ಮನಾದ್ರಲ್ಲ. ಅದು ನಿಮ್ಮ ಮಂತ್ರಿಗಳು, ಪರಮಾಪ್ತ ಮಂತ್ರಿಗಳು, ನಿಮ್ಮ ಉಪಮುಖ್ಯಮಂತ್ರಿಗಳು ಎಂತೆಂಥ ಮಾತಾಡಿದ್ದಾರೆ. ಫಿಲಂ ಚೇಂಬರ್ ಡಿಸೈಡ್ ಮಾಡ್ಕೊಳ್ಳುತ್ತೆ ಅಂತ ತಮಗೆ ಗೊತ್ತೇ ಇಲ್ದಿರೋ ರೀತಿಯಲ್ಲಿ ಅವ್ರ ಮೇಲೆ ಎತ್ತಾಕಿದ್ರಿ, ಅವ್ರು ಇವ್ರ ಮೇಲೆ ಎತ್ತಾಕೋದು. ಕೊನೆಗೆ ಕಮಲ್ ಹಾಸನ್ಗೂ ಜಯ ಆಯ್ತು, ಇವತ್ತು ಕನ್ನಡಿಗರಿಗೂ ಜಯ ಆಯ್ತು. ಆದ್ರೆ ಸಿದ್ದರಾಮಯ್ಯನವರು ಸೋತ್ರ ಅನ್ನುವಂಥ ಚರ್ಚೆ ನಡೀತಾ ಇದೆ ನೋಡಿ. ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮುಖ್ಯಮಂತ್ರಿಗಳು ಇದು ಸರಿಯಲ್ಲ ಅಂತ ಒಂದು ಟ್ವೀಟ್ ಏನೋ ಮಾಡ್ತಾರೆ, ಆದ್ರೆ ಏನ್ ಕ್ರಮ ತಗೊಂಡ್ರಿ? ಸರ್ಕಾರದ ಆಕ್ಷನ್ ಮೂಲಕವೇ ಬಿಸಿ ಮುಟ್ಟಿಸೋದಿಕ್ಕೂ ಒಂದಿಷ್ಟು ಅವಕಾಶಗಳಿದ್ವು. ಅದ್ರ ಹೊರತಾಗಿ dkshivakumar ಅವ್ರು ಹೇಳ್ತಾರೆ, ಕನ್ನಡ ಪರ ಸಂಘಟನೆಗಳಿಗೆ ಇದೇನ್ ದೊಡ್ಡ ವಿಷಯ ಮಾಡೋಕ್ ಹೋಗ್ಬೇಡ್ರಪ್ಪ ಅಂತಾರೆ. ಉಪಮುಖ್ಯಮಂತ್ರಿಗಳ ಮಾತಿದು ಅಚ್ಚರಿ ಕಾರಣ ಆಗಿರೋದು, ಇದೇನ್ ದೊಡ್ಡ ವಿಷಯನ ಅಂತಾರೆ ಅವರು.
ನಾವು ಭಾಷೆ ಮಾತಾಡ್ಬೇಕಾದ್ರೆ ತೆಲುಗುದು ಕೆಲವು ಅಕ್ಷರಗಳು ಕಾಣ್ತದೆ, ತಮಿಳ್ ಮಾತಾಡ್ಬೇಕಾದ್ರೆ ಕೆಲವು ಅಕ್ಷರಗಳು ಬರ್ತದೆ, ಮಲಯಾಳಿ ಮಾತಾಡ್ಬೇಕಾದ್ರೆ ಬರ್ತದೆ, ಕನ್ನಡ ಬಂದು ಮಾಡ್ತದೆ. ಸೊ ಇದಕ್ಕೆ ನಾನು ಅದು ಅವ್ರು ವೈಯಕ್ತಿಕವಾಗಿ ಭಾಳ ಹಠದಲ್ಲೇ ಇದ್ದಾರೆ. ನಮ್ಮವರು ಕೂಡ ಸ್ವಲ್ಪ ಲಿಮಿಟೇಷನಲ್ಲಿ ಇರಬೇಕು. ನಮ್ಮ ರಾಜ್ಯದ ಹಿತ ಕೂಡ ನಾವು ಕೂಡ ನಾವು ಪ್ರೊಟೆಸ್ಟ್ ಅಂತೂ ಮಾಡಿದ್ದೀವಿ. ಅದಕ್ಕೆ ಪ್ರೊಟೆಸ್ಟ್ಗೆ ಎಲ್ಲರ ಥರದ ಗೌರವ ಕೂಡ ಇದೆ. ಸೊ ಜಡ್ಜ್ ನ್ಯಾಯಾಲಯಕ್ಕೆ ಹೋಗಿದೆ, ನ್ಯಾಯಾಲಯ ಏನು ಆದೇಶ ಕೊಟ್ಟಿದೆ ಎಲ್ಲರೂ ಪಾಲನೆ ಮಾಡಲೇಬೇಕು. ಅದಕ್ಕೆ ನಂದು ಕೂಡ ಇದು ಭಾಷೆಗೆ, ಜಾತಿಗೆ, ರಾಜ್ಯಕ್ಕೆ ಜಗಳ ಮಾಡ್ಸೋಕ್ಕಾಗ್ತದ? ಅವರು ಯಾವಾಗಲೂ ಬಿ ಜೆ ಪಿಯವರು ಭಾಗ ಮಾಡೋರು, ನಾವು ಯಾವಾಗಲೂ ಒಂದು ಮಾಡೋರು. ಅವರು ಕತ್ರಿ, ನಾವು ಸೂಜಿ. ಕಬ್ಬಣದಲ್ಲೇ ಸ್ಟೀಲಲ್ಲೇ ಎರಡೂ ತಯಾರಾಯ್ತದೆ, ಕತ್ರಿನೂ ತಯಾರಾಯ್ತದೆ, ಸೂಜಿನೂ ತಯಾರಾಯ್ತದೆ. ನಾವು ಒಂದು ಮಾಡೋರು. ಬೆಳಗ್ಗೆ ಸಾಯಂಕಾಲ ಇಲ್ಲಿರೋಂಥ ಜನಕ್ಕೆ ಯಾವುದೋ ಒಂದು ರೂಪಕ್ಕೆ ಏನಾದ್ರು ತಿರುಗಿದ್ರೆ ಯಾರು ಹೊಣೆ? ಐವತ್ತು ಸಾವಿರ ಜನ ಹೊಸೂರ್ಗೆ ಹೋಗ್ತಾವ್ರೆ, ಬೆಂಗಳೂರಲ್ಲಿದ್ದಾರೆ, ಅಲ್ಲಿಂದ ಇಲ್ಲಿಗೆ ಬರ್ತಾರೆ ವಾಸಕ್ಕೆ, ಇಲ್ಲಿಂದ ಕೆಲಸಕ್ಕೆ ಅಲ್ಲಿಗೆ ಹೋಗ್ತಾರೆ. ಇವೆಲ್ಲ ಯಾರ ಜವಾಬ್ದಾರಿ? ನಾಳೆ.
ನೋಡಿ, ನಮ್ಮ ಕನ್ನಡ ಪ್ರೇಮಿ ಸರ್ಕಾರ ಹೆಂಗೆ ದಿಢೀರಂತ ತನ್ನ ವರಸೆಯನ್ನೇ ಬದಲಿಸಿದೆ ಅಂತ dkshivakumar ಅವರ ಸ್ಟೇಟ್ಮೆಂಟು. ನಟ ಕಮಲ್ ಕ್ಷಮೆ ಕೇಳ್ತಾರೆ ಅನ್ನೋ ವಿಶ್ವಾಸ ಇದೆ. ಪ್ರತಿಭಟನೆ ವಿಕೋಪಕ್ಕೆ ಹೋಗಬಾರ್ದು. dkshivakumar ಅವರು ಯಾರಿಗೆ ಎಚ್ಚರಿಕೆ ಕೊಡ್ತಾರೆ? ಕಮಲ್ ಹಾಸನ್ಗಲ್ಲ, ಕನ್ನಡಿಗರಿಗೆ ಎಚ್ಚರಿಕೆ ಕೊಡ್ತಾರೆ. ಕನ್ನಡ ಪರ ಸಂಘಟನೆಗಳಿಗೆ ನಾನು ಮನವಿ ಮಾಡ್ತೀನಿ ಅಂದ್ರೆ ನೀವು Kamal Haasan ಪರ ಏನು ಬ್ಯಾಟ್ ಬೀಸ್ತಿದ್ದೀರಾ? ಅವ್ರ ಪರ ವಕಾಲತ್ತು ವಹಿಸ್ತಿದ್ದೀರಾ? ಅವ್ರ ಪರ ಇವರು ಮನವಿ ಮಾಡ್ದಂಗ ಇದು ಏನು ಅರ್ಥ? ಮನವಿ ಮಾಡ್ತೀನಿ ಅಂದ್ರೆ ಕನ್ನಡಿಗರ ವಿಷಯಕ್ಕೆ ಬಂದಾಗ ಇಷ್ಟೂ ಪಾಠ ಕಲಿಸ್ದೇ ಇದ್ರೆ ತಾಕತ್ತಿಲ್ದವ್ರಾಗಲ್ವ ನಾವು ಕನ್ನಡಿಗರು? ಅಲ್ಲಿ ತಮಿಳ್ನಾಡಿನಲ್ಲಿ Kamal Haasan ಪರ ಯಾವ ರೀತಿ ಕಿಚ್ಚೆದ್ದು ತಮಿಳಿಗರು ಸಪೋರ್ಟ್ ಕೊಡ್ತಿದ್ದಾರೆ. ಏನ್ ಮಾಡಿದ್ರು ಬಿಟ್ಕೊಡ್ಲಿಲ್ಲಪ್ಪ ಇವ್ರು ನಮ್ಮ ಭಾಷೆನ. ಕನ್ನಡದ ವಿಚಾರದಲ್ಲಿ ಇಷ್ಟೆಲ್ಲ ಪ್ರತಿರೋಧ ಎದ್ರು ಕೂಡ ಕ್ಷಮೆ ಕೇಳಲಿಲ್ಲ ಅಂತ ಭರ್ಜರಿ ಒಲವು ವ್ಯಕ್ತವಾಗಿದೆ. ಇಲ್ಲಿ ನಾವು ಒಂದು ಪ್ರೊಟೆಸ್ಟ್ ಮಾಡಿದ್ರೆ ನಮ್ಮ ಡಿ ಸಿ ಎಂ ಎ ನಮಗೆ ಪಾಠ ಹೇಳ್ತಾರೆ, ನಾನು ನಿಮಗೆ ಮನವಿ ಮಾಡ್ತೀನಿ ಅಂತಾರೆ dkshivakumar ಅವರು. ಕೋರ್ಟ್ ಕೂಡ ಕ್ಷಮೆ ಕೇಳುವಂತೆ ಹೇಳಿದೆ, ಸೊ ಕಮಲ್ ಕ್ಷಮೆ ಕೇಳ್ತಾರೆ ಅಂದ್ಕೊಂಡಿದ್ದೀನಿ ಅಂತ ಅಷ್ಟು ಸಿಂಪಲ್ ಆಗಿ ಮುಗಿಸ್ಬಿಡಿ ಅಂತಾರೆ. ಕನ್ನಡ ಪರ ಸಂಘಟನೆಗಳಿಗೆ ವಿಕೋಪಕ್ಕೆ ತಗೊಂಡು ಹೋಗಬೇಡಿ ಅಂತಾರೆ dkshivakumar ಅವರು. ನಿನ್ನೆ ಏನೋ ಸತೀಶ್ ಜಾರಕಿಹೊಳಿ ಅವ್ರ ರಿಯಾಕ್ಷನ್ ಹಿಂಗೆ ಇತ್ತು, ಅದೇನೋ ಅಂಥದ್ದಲ್ಲ ಅನ್ನೋ ಅರ್ಥದಲ್ಲಿ ಅವರು ಮಾತಾಡ್ತಾರೆ. ನಿನ್ನೆ ಗೊತ್ತಿಲ್ಲ, ಇವತ್ತು ಗೊತ್ತಾಯ್ತು ಅವ್ರಿಗೆ. ಆದ್ರೆ ಕನ್ನಡ ಪರ ಸಂಘಟನೆಗಳಿಗೆ ಪಾಠ ಮಾಡ್ತಾರೆ dkshivakumar ಅವರು. ಇದು ಕರ್ನಾಟಕ ಕೈ ಸರ್ಕಾರದ ವರಸೆ. ಸಿದ್ದರಾಮಯ್ಯನವರೇ, ಇವ್ರಿಗೆಲ್ಲ ಕಿವಿ ಹಿಂಡಿದ್ರ ನೀವು? ಒಂದು ನೀವೇ ಏನಾದ್ರೂ ಒಂದು ಆಕ್ಷನ್ ತಗೊಳ್ಳೋ ನಿಟ್ಟಿನಲ್ಲಿ ಕೊನೆ ಪಕ್ಷ ಒಂದು ಸ್ಟ್ಯಾಂಡ್ ಆದ್ರೂ ತಗೊಳ್ಬೇಕಿತ್ತು. ಆಕ್ಷನ್ ಬಿಟ್ಟು ಹಾಕಿ ಕೋರ್ಟು ನೋಡ್ಕೊಳ್ಳುತ್ತೆ, ಫಿಲಂ ಚೇಂಬರು ಹೆಂಗು ದಿಟ್ಟ ನಿರ್ಧಾರ ತಗೊಳುತ್ತೆ ಅನ್ನೋ ನಂಬಿಕೆ ಮೇಲೆ ನೀವು ಹಂಗಂದ್ಕೊಂಡ್ರಿ ಅಂದ್ರೆ ಒಂದು ಸ್ಟ್ಯಾಂಡ್ ಆದ್ರೂ ಗಟ್ಟಿಯಾಗಿ ಇದನ್ನ ಪ್ರತಿರೋಧಿಸುವ, ಧಿಕ್ಕರಿಸುವ ಸರಿಯಾದ ಒಂದು ಎಚ್ಚರಿಕೆ ಕೊಡುವಂಥ ಕೆಲಸನಾದ್ರೂ ಮಾಡಬಹುದಿತ್ತಲ್ವ? ಎಚ್ಚರಿಸ್ಬೇಕಿತ್ತು. ನೀವು ಖಂಡಿಸಿದ್ರಿ, ಒಂದು ಟ್ವೀಟ್ ಮಾಡಿ ಖಂಡಿಸಿದ್ರಿ, ಆದ್ರೆ ಎಚ್ಚರಿಸುವಂಥ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡಲಿಲ್ಲ. ನಿಮ್ಮ ಕ್ಯಾಬಿನೆಟ್ನ, ನಿಮ್ಮ ಸರ್ಕಾರದ ಭಾಗವಾಗಿರುವವರು ಇಂತಿಂಥ ಧೋರಣೆಯನ್ನ ಅನುಸರಿಸಿದ್ದಾರೆ. ಸೊ ಒಂದು ಘಟನೆ ನೋಡಿ ಯಾವ ರೀತಿ ಎಕ್ಸ್ಪೋಸ್ ಮಾಡಿದೆ. ಸಿದ್ದರಾಮಯ್ಯನವರೇ, ರಾಹುಲ್ ಗಾಂಧಿ ಅವ್ರಿಗೆ ಹೆದರ್ಕೊಂಡು ಹಿಂಗ್ ಮಾಡಿದ್ರ ಅನ್ನೋ ಪ್ರಶ್ನೆಯನ್ನ ಈಗ ಕನ್ನಡಿಗರು ಕೇಳ್ತಿದ್ದಾರೆ ನೋಡಿ. ಒಂದ್ ಕಡೆ ಕನ್ನಡಿಗರು ಗೆದ್ರು, ಕರ್ನಾಟಕದಲ್ಲಿ ಚಿತ್ರ ರಿಲೀಸ್ ಇಲ್ಲ, ಥಗ್ ಲೈಫು ಗೆಟ್ ಔಟ್, ಈಗ ಅದು ನಮ್ಮ ಕರ್ನಾಟಕದಲ್ಲಿ ರಿಲೀಸ್ ಆಗಂಗಿಲ್ಲ. ನಮ್ಮ Nagaprasanna ಜಡ್ಜ್ ಸಾಹೇಬ್ರು ಎಂಥ ಪಾಠ ಮಾಡ್ತಾರೆ ಅಂದ್ರೆ, ಹೆಂಗ್ ತರಾಟೆಗೆ ತಗೊಳ್ತಾರೆ ಅಂದ್ರೆ, ಇವರಪ್ಪ ಜಡ್ಜ್ ಅಂದ್ರೆ ಅಂತ ಕನ್ನಡಿಗರು ಚಪ್ಪಾಳೆ ತಟ್ತಿದ್ದಾರೆ. ಸಜೆಷನ್ ಕೊಡ್ತಾರೆ ಅವರು, ಸಿಂಪಲ್ ಆದ ಸಜೆಷನ್, ನೀವು ಬೇರೆ ಕಡೆ ಮಾಡ್ಕೊಳ್ರಿ, ಇಲ್ಲಿ ಯಾಕೆ ಮಾಡೋಕ್ ಬರ್ತೀರಾ ಅಂತ. Kamal Haasan ನೋಡಿ ಹೆಂಗೆ ಅಹಂಕಾರ ಕೊನೆಗೂ ಬಿಟ್ಕೊಡ್ಲಿಲ್ಲ ಅವರು. ಆಯ್ತು ಕರ್ನಾಟಕದಲ್ಲಿ ರಿಲೀಸ್ ಮಾಡಲ್ಲ ಅಂತ ಬೇರೆ ಕಡೆ ಹೋಗಿದ್ದಾರೆ. ಸೊ ಕನ್ನಡಿಗರು ಗೆದ್ದಿದ್ದಾರೆ, ಇಲ್ಲಿಗೆ ಎಂಟ್ರಿ ಇಲ್ಲ ಕಮಲ್ ಹಾಸನ್ಗೆ ಅಂತ ಹೇಳೋ ಮೂಲಕ. ಆ ಕಡೆ ತಮಿಳ್ನಾಡಿನಲ್ಲಿ ಭರ್ಜರಿ ರೆಸ್ಪಾನ್ಸು, ಇಲ್ಲಿ ಕೊನೆಗೂ ಬಿಟ್ಕೊಡ್ಲಿಲ್ಲ, ಲಾಸ್ ಆದ್ರೂ ಪರವಾಗಿಲ್ಲ ಅಂತ ಸಾರಿ ಕೇಳದೆ Kamal Haasan ತಮಿಳಿನ ವಿಚಾರಕ್ಕಾಗಿ ಕಾಂಪ್ರಮೈಸ್ ಆಗದೆ ಬಂದಿದ್ದಾರೆ ಅಂತ ಅಲ್ಲೂ ಭರ್ಜರಿ ಸಪೋರ್ಟು. ಸೊ ಕಮಲ್ ಹಾಸನು ಅಲ್ಲಿ ಗೆದ್ರು. ಪೊಲಿಟಿಕಲಿ ಕೂಡ ಅವ್ರಿಗೊಂದು ಬಲ ಸಿಕ್ಕಂಗೆ ಆಗಬಹುದು ಈ ಘಟನೆಯಿಂದ ಅವ್ರೂರಲ್ಲಿ. ಅಲ್ಲಿ ಕಮಲ್ ಹಾಸನ್ಗೆ ಬಲ, ಇಲ್ಲಿ ಕನ್ನಡಿಗರೂ ಕೂಡ ಸೋಲ್ಲಿಲ್ಲ, ಪಾಠ ಕಲಿಸಿದ್ದಾಯ್ತು, ನಮ್ಮ ಸಹವಾಸಕ್ಕೆ ಬರಬೇಡಿ ಅಂತ. ಆದ್ರೆ ಸಿದ್ದರಾಮಯ್ಯನವರೇ, ಈ ವಿಷಯದಲ್ಲಿ ನೀವು ಸೋತ್ರಿ ಅಲ್ವಾ? ನಿಮ್ಮ ಸ್ಟ್ಯಾಂಡ್ ಇನ್ನಷ್ಟು ಗಟ್ಟಿಯಾಗಿರ್ಬೇಕಿತ್ತಲ್ವಾ? ಹಾಗಾದ್ರೆ ನೀವು ಕನ್ನಡ ಪ್ರೇಮ ಎಲ್ಲ ತೋರಿಸೋದು ಬರೀ ಬಿಜೆಪಿ ವಿಷಯದಲ್ಲಿ ಮಾತ್ರನಾ? ಬಿಜೆಪಿ ವಿರೋಧಿಸುವಾಗ, ಮೋದಿ ವಿರೋ ವಿರೋಧಿಸುವಾಗ ಮಾತ್ರನಾ? ಹಿಂದಿ ಮತ್ತೊಂದು ಅಂತ ಇದು ಒಂಥರ ಹೇರಿಕೆನೇ ಅಲ್ವಾ? ತಮಿಳರು ಬಂದ ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದು ಯಾವ ಆಧಾರದಲ್ಲಿ ಅವ್ರು ಅಂಥ ಮಾತಾಡ್ತಾರೆ? ಇನ್ನೊಬ್ರು ಬಂದು ನಾಳೆ ಮಾತಾಡ್ಬೋದಲ್ವಾ? ಸರಿಯಾಗಿ ಪಾಠ ಕಲಿಸ್ಬೇಕೋ ಬೇಡವೋ ನಾವು ಕನ್ನಡಿಗರು? ಸೊ ನಿಮ್ಮ ಸರ್ಕಾರದ ಈ ಧೋರಣೆಯ ಜವಾಬ್ದಾರಿಯನ್ನ ನೀವೇ ಹೊರಬೇಕಾಗತ್ತೆ. ಹಾಗಾಗಿ ಈ ಒಂದು ಇನ್ಸಿಡೆಂಟ್ ಕೈ ಸರ್ಕಾರವನ್ನ ಎಕ್ಸ್ಪೋಸ್ ಮಾಡಿದಂತಾಗಿದೆ, ಇವರ ಕನ್ನಡ ಪ್ರೇಮವನ್ನ ತೆರೆದಿಟ್ಟಂತಾಗಿದೆ ನೋಡಿ. ಒಂದು ವಾರದಲ್ಲಿ ಇತ್ಯರ್ಥ ಪಡಿಸ್ಕೊಳ್ಳಿ ಅಂತ ಜಡ್ಜ್ ಹೇಳಿ ಕಳಿಸಿದ್ದಾರೆ. ವಿಚಾರಣೆಯನ್ನ ಮುಂದೂಡಲಾಗಿದೆ. ಒಂದು ವಾರದ ಒಳಗಡೆ Kamal Haasan ಬಗ್ತಾರ ಕನ್ನಡಿಗರ ಮುಂದೆ, ಕಾದ್ ನೋಡ್ಬೇಕು. ಈಗ ಸದ್ಯಕ್ಕೆ ಸರ್ಕಾರ ಅಭಿಪ್ರಾಯ ತಿಳಿಸ್ಲಿ ಅಂತ ಕೂಡ ಸರ್ಕಾರಕ್ಕೂ ಕೇಳಿರೋದು, ಕೋರ್ಟು ನೋಟಿಸ್ ಅನ್ನ ಕೊಟ್ಟಿರೋದು. ಸೊ ಸರ್ಕಾರ ಸಹಜವಾಗಿ ಇಷ್ಟೆಲ್ಲ ಆದ್ಮೇಲೆ ನಾವು ಇದಕ್ಕೆ ಸಪೋರ್ಟ್ ಮಾಡ್ತೀವಿ ಕನ್ನಡಿಗರ ಪರ ಅಂತ ಹೇಳಬಹುದು. ಆದ್ರೆ ನಿಲುವು ನಡ್ಕೊಂಡ ರೀತಿ ಇದೆಯಲ್ಲ, ಓಕೆ ವಾಣಿಜ್ಯ ಮಂಡಳಿ ನಿರ್ಧಾರ ತಗೊಳ್ಳಿ, ಕಾನೂನಾತ್ಮಕವಾಗಿ ನಿಷೇಧ ಮಾಡೋದಕ್ಕೆ ಅವಕಾಶ ಇಲ್ಲ, ನಾನು ಕಾನೂನಾತ್ಮಕವಾಗಿ ಸಹಕಾರ ಕೊಡ್ತೀನಿ ಅಂತ ಹೇಳಿದ್ರು ಸಿದ್ದರಾಮಯ್ಯನವ್ರು. ಏನೂ ಹೇಳಲೇ ಇಲ್ಲ ಅಂತಲ್ಲ, ಬಟ್ ಸರ್ಕಾರದ ಸ್ಟ್ಯಾಂಡ್ ಇಲ್ಲಿ ಗಮನ ಸೆಳೀತು. ಯಾವ ರೀತಿ ಸ್ಟ್ಯಾಂಡ್ ತಗೊಂಡ್ರಪ್ಪ ಮಂತ್ರಿಗಳು, ಎಲ್ಲ ಮಹನೀಯರ ಮಾತುಗಳು ಕೂಡ ಗಮನ ಸೆಳೆದ್ವು. ಲಿಮಿಟ್ ಅಲ್ಲಿ ಇರ್ಲಿ ಅಂತಾರೆ dkshivakumar ಅವರು. ಇನ್ನು ಇಡೀ ರಾಜ್ಯದ ಗಮನ ಸೆಳೆದಿದ್ದು Nagaprasanna ಅವರು ತರಾಟೆಗೆ ತಗೊಂಡ ರೀತಿ. ಹ್ಯಾಟ್ಸ್ ಆಫ್ Nagaprasanna ಅವ್ರಿಗೆ. ಏನಂತ ಹೇಳ್ತಾರೆ ನೋಡಿ, Kamal Haasan ಮೊದಲು ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಿದ ಬಳಿಕವಷ್ಟೇ ಅರ್ಜಿ ಪರಿಗಣನೆ. ಬೆಳಗ್ಗೆ ಹೇಳಿದಂಥ ಎಲ್ಲ ಪಾಯಿಂಟ್ಸ್ ಅನ್ನ ಕ್ವಿಕ್ ಆಗಿ ಮುಂದೆ ಇಡ್ತಾ ಇರೋದು. ಏನು ಯಾವ ರೀತಿ ತರಾಟೆ ತಗೊಂಡ್ರು, ನೀವು Kamal Haasan ಇರಬಹುದು, ನಮಗೇನು, ನೀವು Kamal Haasan ಇರಬಹುದು, ಬಟ್ ಒಂದು ಮಾಸ್ ಕನ್ನಡಿಗರು, ಇಷ್ಟು ದೊಡ್ಡ ರಾಜ್ಯ, ಇಷ್ಟು ಶ್ರೀಮಂತವಾದ ಭಾಷೆಗೆ ನೀವು ಅವಮಾನ ಮಾಡ್ತೀರಾ? ನೀವು Kamal Haasan ಇರಬಹುದ್ರಿ, ಆದ್ರೆ ಅದು ಹೆಂಗ್ ಅವಮಾನ ಮಾಡ್ತೀರಾ? ನೀವೇನು ಭಾಷೆಯ ತಜ್ಞರೋ ಅಥವಾ ಇತಿಹಾಸಗಾರರೋ? ಯಾವ ಆಧಾರದಲ್ಲಿ ಹೇಳ್ತೀರಿ ನೀವು ಮಾತಾಡ್ತೀರಿ? ನೆಲ ಜಲ ವಿಚಾರದಲ್ಲಿ ರಾಜಿ ಇಲ್ಲ, ರಾಜ್ಯದ ಭಾಷೆ ಮುಖ್ಯವಾದದ್ದು, ಯಾವುದೇ ಭಾಷೆಯಿಂದ ಕನ್ನಡ ಹುಟ್ಟಿದೆ ಅಂತ ಅದು ಹೆಂಗ್ರಿ ಹೇಳ್ತೀರಿ? ಈ ಹಿಂದೆ ರಾಜಗೋಪಾಲಾಚಾರ್ಯ ಅವರು ಇದೇ ರೀತಿ ಹೇಳಿಕೆ ಕೊಟ್ಟಿದ್ರು, ಆಮೇಲೆ ಕ್ಷಮೆ ಕೇಳಿದ್ರು. ದೊಡ್ಡ ದೊಡ್ಡವರು ಅಂತ ಹೇಳಿಕೆ ಕೊಟ್ಟವರು ಕ್ಷಮೆ ಕೇಳಿ ತಮ್ಮ ದೊಡ್ಡತನವನ್ನ ಉಳಿಸ್ಕೊಂಡಿದ್ದಾರೆ. ಆದ್ರೆ ಈಗ ನೀವು ಕ್ಷಮೆನೂ ಕೇಳ್ತಿಲ್ಲ. ಈಗೇನ್ ಮಾಡ್ತಾ ಇದ್ದೀರಾ ನೀವು? ಓಕೆ, ಏನೋ ತಪ್ಪಾಗಿ ಅರ್ಥೈಸ್ಕೊಂಡಿದ್ದಾರೆ, ನಾ ಆ ಉದ್ದೇಶದಿಂದ ಹೇಳಿಲ್ಲ, ನನ್ನ ಉದ್ದೇಶ ಬೇರೆ ಆಗಿತ್ತು ಅಂತ ಹೇಳ್ತಿದ್ದೀರಿ. ಸರಿ, ತಪ್ಪಾಗಿದೆ, ಉದ್ದೇಶ ಏನಾದ್ರೂ ಇರ್ಲಿ, ಕ್ಷಮೆ ಕೇಳಿಬಿಡಿ, ಎಲ್ಲ ಮುಗಿದು ಹೋಗುತ್ತೆ ಅಂತಾರೆ. ಆದ್ರೆ Kamal Haasan ಹಠ ಬಿಡಲ್ಲ. ಅದಕ್ಕೆ ಒಂದೇ ಒಂದು ಸಲಹೆ ಕೊಡೋದು, ನೀವು ಕ್ಷಮೆ ಕೇಳಲ್ಲ ಅಂದ್ರೆ ಬಿಟ್ಟು ಹಾಕಿ, ಇಲ್ಲಿ ಯಾಕೆ ರಿಲೀಸ್ ಮಾಡ್ತೀರಿ, ಬೇರೆ ಕಡೆ ಮಾಡ್ಕೊಳ್ಳಿ. ಸಿಂಪಲ್ ಸಜೆಷನ್ ಜಡ್ಜ್ ಸಾಹೇಬ್ರದ್ದು. ನೀವು ಮಾಡಿದ ತಪ್ಪಿಂದ, ನಿಮ್ಮ ಹೇಳಿಕೆಯಿಂದಾಗಿ ಶಿವರಾಜ್ ಕುಮಾರ್ ಅವ್ರಿಗೆ ಸಮಸ್ಯೆ ಆಗಿದೆ. ಥಗ್ ಲೈಫ್ ಸಿನಿಮಾ ನೋಡ್ಬೇಕು ಅಂತ ಎಲ್ಲರೂ ಅನ್ಕೊಂಡಿದ್ರು, ಮುನ್ನೂರು ಕೋಟಿ ನಾನೂರು ಕೋಟಿ ಸಿನಿಮಾ ಅಂತೀರಾ, ಇಂಥದ್ದೊಂದು ತಪ್ಪಾಗಿದೆ, ಕ್ಷಮೆ ಕೇಳಕ್ ನಿಮಗೆ ಮನಸ್ಸಿಲ್ವಲ್ಲ ಅನ್ನೋ ರೀತಿಯಲ್ಲಿ ತರಾಟೆಗೆ ತಗೊಳ್ತಾರೆ. ಡೈರೆಕ್ಟ್ ಹೇಟ್, ಯಾವ Kamal Haasan ಆದ್ರೆ ಏನು ಅನ್ನೋ ರೀತಿಯಲ್ಲಿ ದಬಾಯಿಸ್ತಾರೆ. ನಾಲೆಜ್ ಇಲ್ಲದೆ ಈ ರೀತಿ ಮಾತನಾಡಿದ್ದೆ ಅಂತ ಒಪ್ಕೊಳ್ಳಿ, ಕ್ಷಮೆ ಕೇಳ್ಬಿಡಿ, ಮುಗಿದು ಹೋಗುತ್ತೆ. ನಿಮ್ಮ ತಪ್ಪಿಗೆ ಒಂದು ಸರ್ಕಾರ, ಪೊಲೀಸರು ಯಾಕೆ ಭದ್ರತೆ ಕೊಡಬೇಕು? ಇಷ್ಟೆಲ್ಲ ಆಗ್ತಿರೋದು ನಿಮ್ಮಿಂದ. ಇತಿಹಾಸಕಾರ ದಾಖಲೆ ಸಮೇತ ಹೇಳಿದ್ರೆ ಚರ್ಚೆ ವಿಷಯ ಆಗ್ತಿತ್ತದು. ಆದ್ರೆ ಏನು ಇಲ್ಲದೆ ಸಿನಿಮಾ ಪ್ರಚಾರಕ್ಕೆ ಬಂದ್ರ ಹೋದ್ರ ಅಷ್ಟೇ ಇರಬೇಕು, ಅದು ಬಿಟ್ಟು ಅದು ಹೆಂಗ್ ನೀವು ಹೇಳ್ತೀರಿ ಅನ್ನೋ ರೀತಿಯಲ್ಲಿ ಸರಿಯಾಗಿ ಸರಿಯಾಗಿ ತರಾಟೆಗೆ ತಗೊಂಡಿದ್ದಾರೆ ಜಡ್ಜ್ ಸಾಹೇಬ್ರು. ಸೊ ತನ್ನ ಪ್ರತಿಷ್ಠೆ, ಒಣ ಪ್ರತಿಷ್ಠೆಯನ್ನ ಬಿಡದ Kamal Haasan ಕೋಟಿ ಕೋಟಿ ನಷ್ಟ ಆದ್ರೂ ಪರವಾಗಿಲ್ಲ, ನನಗೆ ಕರ್ನಾಟಕದಲ್ಲಿ ರಿಲೀಸ್ ಮಾಡಲ್ಲ, ಆಯ್ತು ಬಿಡಿ ಅಂತ ಹೊರಟು ನಿಂತಿದ್ದಾನೆ. ಹೋಗ್ಲಿ, ನಮಗೇನಿಲ್ಲ, ಕನ್ನಡಿಗರು ನಮ್ಮ ಪವರ್ ಅನ್ನ ತೋರಿಸಿದ್ದಾಗಿದೆ. ಕಮಲ್ ಹಾಸನ್ಗೆ ಇನ್ ಮುಂದೆ ಕರ್ನಾಟಕಕ್ಕೆ ಎಂಟ್ರಿ ಇಲ್ಲ ಅಂತ ಕನ್ನಡಿಗರು ಎಚ್ಚರಿಕೆ ಕೊಟ್ಟಿದ್ದಾಗಿದೆ. ಕಾಲಿಡಬಾರ್ದು ಕರ್ನಾಟಕಕ್ಕೆ ನೀನು ಅಂತ ಎಚ್ಚರಿಕೆ ಕೊಟ್ಟು ಕಳಿಸಿದ್ದಾಗಿದೆ. ನೋಡಿ, ಆತನ ಪತ್ರದಲ್ಲಿರೋದೇನು, Kamal Haasan ಮೊಂಡತನ ಪತ್ರದಲ್ಲಿ ನನ್ನ ಹೇಳಿಕೆಯನ್ನ ತಪ್ಪಾಗಿ ಅರ್ಥೈಸಲಾಗಿದೆ, ಇದು ನನಗೆ ಹೆಚ್ಚು ನೋವನ್ನು ಉಂಟು ಮಾಡಿದೆ, ಜನಕ್ಕಲ್ಲ ನನಗೆ ನೋವನ್ನು ಉಂಟು ಮಾಡಿದೆ, ಕನ್ನಡವನ್ನು ಕುಗ್ಗಿಸಲು ಆ ರೀತಿ ಮಾತಾಡಿಲ್ಲ, ಕನ್ನಡ ಭಾಷೆಯ ಪರಂಪರೆಯ ಬಗ್ಗೆ ಚರ್ಚೆ ಇಲ್ಲ, ತಮಿಳಿನಂತೆ ಕನ್ನಡವು ಸಾಂಸ್ಕೃತಿಕ ಸಂಪ್ರದಾಯವನ್ನು ಹೊಂದಿದೆ, ಭಾಷೆಯ ಮೇಲಿನ ನನ್ನ ಪ್ರೀತಿ ನಿಜವಾದದ್ದು ಅಂತ Kamal Haasan ಸ್ಟೇಟ್ಮೆಂಟು. ಅಲ್ಲಿ ಕ್ಷಮೆನೂ ಇಲ್ಲ, ವಿಷಾದವೂ ಇಲ್ಲ, ನನಗೆ ನೋವಾಗಿದೆ ಅನ್ನುವಂಥ ಪದ ಎಲ್ಲಿದೆ ಅಲ್ಲಿ? ಎಲ್ಲಿದೆ ನಿಮ್ ಕ್ಷಮೆ? ಯಾಕೆ ನಿಮ್ಮನ್ನು ಬಿಟ್ಕೊಳ್ಬೇಕು ಕನ್ನಡಿಗರು?
ಒಂದು ಭಾಷೆಯ ಪ್ರಾಬಲ್ಯವನ್ನು ವಿರೋಧಿಸ್ತೀನಿ, ಯಾವುದೇ ಒಂದು ಭಾಷೆಯ ಪ್ರಾಬಲ್ಯವನ್ನು ನಾನು ವಿರೋಧಿಸ್ತೀನಿ. ಸಿನಿಮಾ ಜನರ ನಡುವೆ ಸೇತುವೆಯಾಗಿ ಉಳಿಬೇಕು. ಸಿನಿಮಾ ಇರೋದಕ್ಕೆ ಇವ್ರಿಗೆ ಇಷ್ಟೆಲ್ಲ ಸೇತುವೆ ಬೇಕು. ಇಲ್ಲ ಅಂದಿದ್ರೆ ಯಾವುದ್ರ ಕಡೆಗೂ ಗಮನ ಕೊಡ್ತಿರ್ಲಿಲ್ಲ, don't care ಅಂತಿದ್ರು. ಸರಿಯಾದ ಸಮಯದಲ್ಲಿ ಸರಿಯಾದ ಪೆಟ್ಟು ಕೊಟ್ಟಿದ್ದಾರೆ. ಕನ್ನಡದ ಜನ ವಿಭಜಿಸುವ ಗೋಡೆಯಾಗಿ ಉಳ್ಕೊಳ್ಬಾರ್ದು ಅಂತೆ. ಇವ್ರಿಗೆ ಹಿಂದಿ ಹೇರಿಕೆ ಮಾಡಿದಾಗ ತಮಿಳರಿಗೆ ಉರಿದು ಹೋಗುತ್ತೆ, ಫುಲ್ ರೊಚ್ಚಿಗೆದ್ದು ಬಿಡ್ತಾರೆ. ಆದ್ರೆ ನಿಮ್ಗೆ ಯಾಕೆ ಈ ಶ್ರೇಷ್ಠತೆಯ ಮನೋಭಾವನೆ? ಅದ್ ಹೆಂಗೆ ನೀವು ನಿಮ್ಮ ಭಾಷೆಯನ್ನ ಶ್ರೇಷ್ಠ ಅನ್ಕೋತೀರಾ? ನಮಗೆ ನಮ್ಮ ಭಾಷೆ ಶ್ರೇಷ್ಠ. ಸೊ ತಮಿಳುನಾಡಿನ ಜನ ಏನೇ ಸಂಭ್ರಮಿಸ್ತಿರಬಹುದು, ಇವತ್ತು ಆರಾಧಿಸ್ತಿರಬಹುದು, ಗೆದ್ದು ಬಂದ್ರು ಕರ್ನಾಟಕದಲ್ಲಿ, ಅವ್ರ ಮುಂದೆ ಮಂಡಿಯೂರ್ಲಿಲ್ಲ ಅಂತ. ಆದ್ರೆ ಕನ್ನಡಿಗರು ನಿಮ್ಮನ್ನ ಕಿತ್ತು ಬಿಸಾಕಿದ್ರು ಹೊರಗೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಇಷ್ಟೆಲ್ಲ ಬೆಳವಣಿಗೆ ನಡುವೆ ಸಿದ್ದರಾಮಯ್ಯನವರೇ, ಕನ್ನಡ ರಾಮಯ್ಯ ಅವರೇ, ನಿಮ್ಮ ಪ್ರೀತಿ ಇಷ್ಟೇನಾ ಅನ್ನೋ ಪ್ರಶ್ನೆ ಮಾತ್ರ ಶಾಶ್ವತವಾಗಿ ಉಳ್ಕೊಂಡು ಬಿಡುತ್ತೆ, ನೆನಪಿರ್ಲಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.